ನಮಸ್ಕಾರ ಕರ್ನಾಟಕ. ಆವಾಗಲೇ ಹೇಳಿದ್ದೆ, ಕಿರಿಕ್ ಕೀರ್ತಿ ಬಗ್ಗೆ ಒಂದಷ್ಟು ಡೀಟೇಲ್ಡ್ ರಿಸರ್ಚ್ ಮಾಡಿದ್ದೀವಿ. ಕಿರಿಕ್ ಕೀರ್ತಿ ಯಾಕೆ ಹೆಣ್ಣು ಮಕ್ಕಳ ವಿರುದ್ಧವಾಗಿ, ಅಫ್ಕೋರ್ಸ್ ಕೊಲೆಗಾರರ ಪರವಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ನಮಗೂ ಒಂದು ದೊಡ್ಡ ಕುತೂಹಲ. ಸೊ ಯಾರು ಈ ಕಿರಿಕ್ ಕೀರ್ತಿ ಅಂತ ನಾವು ಹುಡ್ಕೊಂಡು ಹೋದ್ವಿ. ಕೀರ್ತಿ ಕಿರಿಕ್ ಕೀರ್ತಿ, this live is only for you. ಆಗಿನ ಲೈವು ಎಮ್ ಎಲ್ ಎ ವಿಶ್ವನಿಗೆ. ಓಕೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ನಾವಂತೂ ಮೂರು ಬಿಟ್ಟು ನಿಂತಿದ್ದೀವಿ. ನ್ಯಾಯ ಸಿಗಲೇಬೇಕು, ಅದರ ಎರಡನೇ ಮಾತೇ ಇಲ್ಲ. There is no second thought. ಏನ್ ಬೇಕಾರಾಗ್ಲಿ, ಓಕೆ, ಜಸ್ಟಿಸ್ ಸಿಗಲೇಬೇಕು. ಓಕೆ, ಅಲ್ಲಿವರೆಗೂ ನಾವು ಅಷ್ಟೇ, ಯಾರೇ ಬಂದರೂ ನೀವು ನಿಮ್ಮ ದಾರಿ ಸರಿ ಇದ್ರೆ ಬನ್ನಿ, ಇಲ್ಲ ನಿಮ್ಮ ಬಟ್ಟೆ ಅಂತೂ ಬಿಚ್ಚಾಕ್ತೀವಿ literally. Okay, and we will expose you to the dark. ನಿಮ್ಮ ಬಚ್ಚಿಟ್ಟಿರೋ ಎಲ್ಲ ವಿಚಾರಗಳು ಬೀದಿಗೆ ಬರ್ತದೆ. ನಂದಿದ್ರೆ ಬೇಕಾದ್ರೆ ಹೇಳಿ, I am ready. But ವಿಶ್ವಂದ್ ಹೇಳಿದ್ರೆ ಯಾವಾಗಲೇ ಎಮ್ ಎಲ್ ಎ ವಿಶ್ವನ್ ಇನ್ನೂರು ಕಾರ್ ಹಾಕೊಂಡು ಹೋಗ್ತಂತೆ, ಮಾನ ಮರ್ಯಾದಿಲ್ಲ ಅವನಿಗೆ. ಒಕ್ಕಲಿಗರ ಬೆಲ್ಟಲ್ಲಿ ಒಬ್ಬ ರೆಡ್ಡಿನ ನಾಲ್ಕು ಟರ್ಮ್ ಗೆಲ್ಸವ್ರೆ ಈ ನಾರ್ತ್ ಒಕ್ಕಲಿಗರು. ನಿಮ್ಮನ್ ಏನ್ ಹೇಳ್ಬೇಕು, ಬರೀ ಬಾಡಿಗೆ ಮನೆ, ಬಡ್ಡಿ ದುಡ್ಡು, ಒಂದೊಂದು ಅರ್ಧ ಕೆಜಿ ಮೈ ಮೇಲೆ ಬ ವಡಿಗಳು ಹಾಕೊಂಡು ದೊಡ್ಡದಾಗೆ ಬಂಡದೇವ್ರು ಊರ್ದೇವ್ರು ಮಾಡಕ್ ಸರಿ ನೀವು ಒಕ್ಕಲಿಗರು. ಅಲ್ಲಯ್ಯ, ಆ ಯಲಹಂಕದಲ್ಲಿ ಯಾವನ ಒಕ್ಕಲಿಗರ ನಿಲ್ಸಿ ಗೆಲ್ಸಿ ಇವನು Reddy Vishwanath Reddy M L A ಇನ್ನೂರು ಕಾರ್ ಹಾಕೊಂಡು ಓ ಎಲ್ಲ ಇದೇ ತರ ಆಗ್ಬಿಟ್ರು. ಏನೇ ಆ ವಿಚಾರ ಹಂಗಿರ್ಲಿ. ನಾವು we are speaking about Kirik Keerthi. Kirik Keerthi ಹೆಸರು ನಿಜವಾದಂತ ಹೆಸರು ಕೀರ್ತಿ, ಕಿರಿಕ್ ಕೀರ್ತಿ ಅಲ್ಲ, ಕೀರ್ತಿ ಶಂಕರ್ ಘಟ್ಟ ಅಂತ. ಮೋಸ್ಟ್ ಪ್ರಾಬ್ಲಿ ಶಿವಮೊಗ್ಗದಲ್ಲಿ ಸಾಕಷ್ಟು ಜನರಿಗೆ ಕೀರ್ತಿ ಶಂಕರ್ ಘಟ್ಟದಲ್ಲಿ ಓದಿದ್ದು. ಮಲೆನಾಡಿನ ಹುಡುಗ, ಶೆಟ್ರು ಹುಡುಗ ಅನ್ಕೊಂತೀನಿ, if I am not wrong, Shetru if I am not wrong. But ಆದ್ರೆ ಹೆಣ್ಮಕ್ಳ ವಿಚಾರ ಬಂದ್ರೆ ಈ ಒಂದು ಶಂಕರ್ ಘಟ್ಟದ ಕೀರ್ತಿ ಅಥವಾ ಕೀರ್ತಿ ಶಂಕರ್ ಘಟ್ಟ. ಯಾಕೆ ಶಂಕರ್ ಘಟ್ಟ ಅಂತಂದ್ರೆ, if I am not wrong, Kuvempu ಯೂನಿವರ್ಸಿಟಿನಲ್ಲಿ ಕೀರ್ತಿಗೆ ಸಂಬಂಧಪಟ್ಟಂತವ್ರು ಓದ್ತಾ ಇದ್ದಾರೆ ಈಗ್ಲೂನು. ಕೀರ್ತಿಯವರ ಕೀರ್ತಿಯವರ ಇತಿಹಾಸವನ್ನ ಸ್ವಲ್ಪ ಹಿಂಗ್ ಕೆದಕಿದ್ದೀವಿ, ಗೊತ್ತಿಲ್ಲ. ಕೀರ್ತಿ ಸ್ಪಷ್ಟನೆ ಕೊಡಬೇಕು. ಕೀರ್ತಿ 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 ಶಂಕರ್ ಘಟ್ಟ, ನೀನ್ ಯಾಕೆ ಈ ರೀತಿ ಅಂತ ನಾವು ಹುಡುಕ್ತಾ ಹೋದ್ರೆ ಒಂದ್ ದೊಡ್ಡ ಬೆಟ್ಟನೇ ಸಿಕ್ತು ಕಿರಿಕ್ ಕೀರ್ತಿ ಬಗ್ಗೆ. ನಾನು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಬಟ್ ಹೇಳೇ ಬೇಕು, ಹೇಳ್ಬಿಡ್ತೀನಿ. ನಾನು ಬಾಯಿ ಸರಿ ಇಲ್ಲ, ಓಕೆ. ಆಮೇಲೆ ಒಂದಂತೂ ನಿಜ, ಈ ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ಅಡ್ಡ ಬಂದ್ರು ನಿಮ್ ಇತಿಹಾಸನ ಕರೆಕ್ಟಾಗಿ ಇಟ್ಕೊಂಬನ್ನಿ, otherwise literally we will expose you. ನನ್ಗೆ ಗೊತ್ತಿದೆ ಕೀರ್ತಿ, ಕೆಲವು ವಿಚಾರಗಳು ನಾವು ಮಾತಾಡಬಾರ್ದು ಲೈವ್ ಅಲ್ಲಿ, ಬಟ್ ಆದ್ರೂ ಇವತ್ತು ಕೀರ್ತಿ ನಿನ್ನ ಬಗ್ಗೆ ಮಾತಾಡ್ಲೇಬೇಕು. ಯಾಕೆ ಅಂತಂದ್ರೆ I thought ಏನೋ ಜೀವನದಲ್ಲಿ ನಿನಗೆ ಹೆಚ್ಚು ಕಮ್ಮಿ ಆಗಿ ಈ ತರ ಆಗ್ತಾ ಇದೆಯಾ ಅಂತ, ಬಟ್ ಇತಿಹಾಸನೇ ಈ ತರ ಮಾಡ್ಕೊಂಡಿದ್ಯಾ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಬರೀ ಕೀರ್ತಿ ಒಂದೇ ಅಂತಲ್ಲ, ಕೀರ್ತಿಗೆ ಇಬ್ಬರು ತಂಗಿಯಂದಿದ್ದಾರೆ. The Keerthi of ಮಾಧ್ಯಮದಲ್ಲಿ ಒಂದ್ ಸಮಯದಲ್ಲಿ ಬಿಗ್ ಬಾಸ್ ಕೀರ್ತಿ, ಕೀರ್ತಿಗೆ ಕೀರ್ತಿ ಶಂಕರ್ ಘಟ್ಟ ಅಥವಾ ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಕೀರ್ತಿಗೆ ಇಬ್ಬರು ತಂಗಿಯಂದ್ರಿದ್ದಾರೆ. ನಿಮಗೆ ಗೊತ್ತಿದ್ಯಾ ಯಾರೀ ತಂಗಿಯಂದ್ರು? ಕಿರಿಕ್ ಕೀರ್ತಿ ನಿನಗೆ ತಂಗಿಯಂದ್ರಿದ್ದಾರ? ಡೆಫಿನೆಟ್ಲಿ ಇದ್ದಾರೆ. ಬನ್ನಿ, ಕೀರ್ತಿ ಅವರ ತಂದೆ ಉದಯ್ ಕುಮಾರ್, ಕೀರ್ತಿ ಅವರ ತಂದೆ Uday Kumar, I will show you the photo. ನಾನು ಹಾಕಿದ್ದಲ್ಲ, ಸ್ವತಃ ಅವರ ತಂಗಿ ಅಂದ್ರೆ ನನಗೆ ಕಳ್ಸಿಕೊಟ್ಟಿದ್ದಾರೆ. ಅಣ್ಣ, ಬರೀ ಸೌಜನ್ಯ ಪ್ರಕರಣ ಒಂದ್ರಲ್ಲೇ ಅಲ್ಲ, ನಮ್ಮ ಕಿರಿಕ್ ಕೀರ್ತಿ ಅವನು ಫ್ಯಾಮಿಲಿ ಬಿಟ್ಟು ಹಾಕಿ ಗಬ್ಬೆ ಬರ್ಸ್ಕೊಂಡಿದ್ದಾನೆ. ಅವ್ರ ತಂದೆ ಕೂಡ ಇದೇ ರೀತಿ ಮಾಡಿದ್ದಾರೆ. ಕಿರಿಕ್ ಕೀರ್ತಿ ಅವರ ಇಬ್ಬರು ತಂಗಿಯಂದಿದ್ದಾರೆ. ಒಬ್ಬ ತಂಗಿ she studying journalism in Shankarghatta. ಶಂಕರ್ಘಟ್ಟದಲ್ಲಿ ಕಿರಿಕ್ ಕೀರ್ತಿ ಅವರ ಸ್ವಂತ ತಂಗಿ, ಬೇರೆ ಯಾರು ಅಲ್ಲ, ಸ್ವಂತ ತಂಗಿ. ಬಟ್ ಸ್ವಂತ ತಂಗಿ ಹೆಂಗಾಯ್ತು ಕೀರ್ತಿನೇ ಉತ್ತರ ಕೊಡ್ಬೇಕೀಗ. I will show the pic of Uday Kumar, Kirik Keerthi ಅವರ ತಂದೆಯವರು. ಇವರು ಕಿರಿಕ್ ಕೀರ್ತಿ ಅವರ ತಂದೆ. ಜೊತೆಲಿರೋದು ಯಾರು ಅಂತ ಜೊತೆಲಿರೋದು ಯಾರು ಅಂತ ಕಿರಿಕ್ ಕೀರ್ತಿ ಅವರನ್ನೇ ಕೇಳಿ. ಕಿರಿಕ್ ಕೀರ್ತಿ ಅವರ ತಂದೆಗೂ ಈ ಜೊತೆಲಿರೋ ಹೆಣ್ಮಗಳಿಗೂ ಏನ್ ಸಂಬಂಧ? ಕಿರಿಕ್ ಕೀರ್ತಿನೇ ಎಕ್ಸ್ಪ್ಲೈನ್ ಮಾಡ್ಲಿ. ನಾವು ಈ ಮಟ್ಟಕ್ಕೆ ಹೋಗ್ತಾ ಇರ್ಲಿಲ್ಲ, ಬಟ್ ಬಟ್ ಕೀರ್ತಿಯವರ ಧೋರಣೆ ನಮ್ಮನ್ನ ಇದನ್ನ ಎಕ್ಸ್ಪೋಸ್ ಮಾಡಕ್ಕೆ. Who is this? ಇದು ಕಿರಿಕ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್. ಬಟ್ ಜೊತೆಲಿರೋದು ಯಾರು? ಅದು ಕಿರಿಕ್ ಕೀರ್ತಿಗೆ ಗೊತ್ತು, ಅವ್ರ ತಂದೆಗೂ ಗೊತ್ತು. ಕಿರಿಕ್ ಕೀರ್ತಿ ಅವರ ತಂದೆ ಅದು ಉದಯ್ ಕುಮಾರ್. This is Uday Kumar, Kirik Keerthi ಅವರ ತಂದೆ, ಮೂಲತಃ ಶಿವಮೊಗ್ಗ.
ಶಿವ ಶಿವಮೊಗ್ಗದಲ್ಲಿ ಇವರ ತಂದೆ ಈ ಹೆಣ್ಣು ಮಗಳ ಜೊತೆ ಮದುವೆ ಆಗಿದ್ದಾರೆ. ಕಿರಿಕ್ ಕೀರ್ತಿ ಅವರ ತಾಯಿಯನ್ನ ಬಿಟ್ಟು ಈ ಹೆಣ್ಮಗಳ ಜೊತೆ ಮದುವೆ ಆಗಿದ್ದಾರೆ. ಈ ಹೆಣ್ಣು ಮಗಳಿಗೆ ಎರಡು ಹೆಣ್ಣು ಮಕ್ಕಳನ್ನ ಈ ಈ ಕಿರಿಕ್ ಕೀರ್ತಿ ಅವರ ತಂದೆ ಕೊಟ್ಟಿದ್ದಾರೆ. ಸ್ಪಷ್ಟನೆ ಮಾಡ್ಲಿ, ಇದು ಕಿರಿಕ್ ಕೀರ್ತಿ ಅವರ ತಂದೆನಾ? ಆಮೇಲೆ ಇವ್ರದ್ದು ಈ ಹೆಣ್ಮಗಳದು ಮೂಲತಃ ಮೂಲತಃ ಇವರು ಶಿವಮೊಗ್ಗದವರು. ಕೀರ್ತಿನೂ ಅಷ್ಟೇನೆ ಶಂಕರಘಟ್ಟದಲ್ಲಿ ಓದಿದ್ದು. ಈ ತಾಯಿಯ ಈ ತಾಯಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಈಗ ಆ, ಓದ್ತಾ ಇದ್ದಾರೆ. They are they are studying. But the biggest question, okay, Keerthi, ನಿಮ್ಮ ತಂಗಿಯ ಹೆಸರು ಮೇಘನಾ ಅಂಡ್ ಪದ್ಮ. ಯಾಕೆ ಕೀರ್ತಿ ಬಿಟ್ಬಿಟ್ಟಿದ್ದು ನೀವು ಅವರನ್ನ? ಕಿರಿಕ್ ಕೀರ್ತಿ ಅವರ ತಂದೆ ತಂದೆ ಜೊತೆಲಿರೋದು ಯಾರು? ಕಿರಿಕ್ ಕೀರ್ತಿನ ಎಕ್ಸ್ಪ್ಲೈನ್ ಮಾಡ್ಲಿ. ಕಿರಿಕ್ ಕೀರ್ತಿ ಅವರ ತಂದೆ ಮತ್ತೆ ಕಿರಿಕ್ ಕೀರ್ತಿ ಅವರ ಕೀರ್ತಿ ಅಲಿಯಾಸ್ ಶಂಕರ್ ಘಟ್ಟ ಆ ಇಬ್ಬರು ಹೆಣ್ಣು ಮಕ್ಕಳನ್ನ ಒಪ್ಕೊಂಡಿರ ಅಲ್ಲೇ ಅನಾಥ ಮಾಡಿ ಬಿಟ್ಟು ಎಲ್ಲಿ ಶಿವಮ ಶಿವಮೊಗ್ಗದ ಶಂಕರ್ ಘಟ್ಟದಲ್ಲೇ ಬಿಟ್ಟು ಬಂದಿದ್ದಾರೆ. ಪಾಪ, I should not say ಅನಾಥ ಮಾಡಿದ್ದಾರೆ. ಕಿರಿಕ್ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ, ಶಂಕರ್ ಘಟ್ಟದಲ್ಲಿ ಕುವೆಂಪು ಯೂನಿವರ್ಸಿಟಿಯಲ್ಲಿ ಓದಿದ್ದು ಅಂತ ಅವ್ರ ತಂಗಿ ಹೇಳಿದ್ದು. ಕೀರ್ತಿ, ನಿಮ್ ತಂಗಿ ಮೇಘನಾ and Padma, Padma is in Bangalore, ಮೇಘನಾ ಜರ್ನಲಿಸಂ ಮಾಡ್ತಾ ಇದ್ದಾಳೆ. ಯಾಕೆ ಕೀರ್ತಿ, ಯಾಕೆ ಈ ರೀತಿ ಹೆಣ್ಮಕ್ಳ ಜೊತೆ ಸ್ವಂತ ತಂಗಿ ಅಂದ್ರನ್ನ ಅನಾಥ ಮಾಡಿದ್ ಯಾಕೆ ಕೀರ್ತಿ? ನೀವು ಮತ್ತೆ ನಿಮ್ಮ ತಂದೆ ಟೂ ಇಬ್ಬರು ಹೆಣ್ಮಕ್ಳು, ಆ ತಾಯಿಗೆ ಇಬ್ಬರು ಹೆಣ್ಮಕ್ಳನ್ನ ನಿಮ್ಮ ತಂದೆ ಕೊಟ್ಟಿದ್ದಾರೆ. ಆ ಹೆಣ್ಣು ಮಕ್ಕಳನ್ನ ಸಾಕಬೇಕಾದ್ದು, ಅವ್ರಿಗೆ ರಕ್ಷಣೆ ನಿಲ್ಬೇಕಾದಂತ ಕಿರಿಕ್ ಕೀರ್ತಿ ಸೌಜನ್ಯ ಕೇಸಲ್ಲಿ ಅನ್ಯಾಯದ ಪರವಾಗಿ ನಿಂತ್ಕೊಂಡಿದ್ದಾನೆ. ನಾವು ಕೀರ್ತಿ ಅವ್ರ ಬಗ್ಗೆ ನಾವು ಇದನ್ನೆಲ್ಲ ಹುಡುಕ್ತಾ ಇರ್ಲಿಲ್ಲ. ಬಟ್ the biggest problem ಏನು ಅಂತಂದ್ರೆ, ಸೌಜನ್ಯ ಕೇಸಲ್ಲಿ ನಮ್ಗೆ ಅಡ್ಗೋಡೆ ಆಗಿ ನಿಂತಿರುವಂತ ಈ ವ್ಯಕ್ತಿಗೆ ಬ್ಯಾಕ್ ಗ್ರೌಂಡ್ ನ ಹುಡುಕ್ಲೇಬೇಕು ಅಂತ ಹೇಳಿ ನಾವು ಬ್ಯಾಕ್ ಗ್ರೌಂಡ್ ಹುಡುಕಿದಾಗ ಸಿಕ್ಕಿದ್ದು ಈ ರೀತಿಯ. ಬನ್ನಿ, ಈಗ ಇನ್ನೊಂದು ವಿಚಾರ. ಇದು ಅವರ ತಾಯಿ ಜೊತೆ ಅವರ ಅವರ ತಂದೆ ಜೊತೆ ಕಾಣಿಸ್ಕೊಂಡ್ರಲ್ಲ, ಅದೇ ಹೆಣ್ಣು ಮಗಳು ಈಗ ಶಂಕರ್ ಘಟ್ಟದಲ್ಲಿ ಪೌರ ಕಾರ್ಮಿಕಳಾಗಿ, ಅಂದ್ರೆ ಕಸ ಗುಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಾಳೆ. ಇದು ಯಾರು ಅಂತ ಕಿರಿಕ್ ಕೀರ್ತಿ ಅವರ ತಂದೆ ಹೇಳ್ಬೇಕು, ಯಾರು ಈ ಹೆಣ್ಮಗಳು ಅಂತ. ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಶಂಕರ್ ಘಟ್ಟದ ಕಿರಿಕ್ ಕೀರ್ತಿ ಅವರು ಹೇಳ್ಬೇಕು. ಕೀರ್ತಿ ಅವರ ತಂದೆ ಸಹ ಕಿರಿಕ್ ಕೀರ್ತಿ ಅವರ ತರ ಹೆಣ್ಮಕ್ಳಿಗೆ ಇವರಿಬ್ರು ಕಿರಿಕ್ ಕೀರ್ತಿಯ ಸ್ವಂತ ಇವ್ರು ಇವ್ರು ಯಾರು ಅಂತ ಕಿರಿಕ್ ಕೀರ್ತಿನೇ ಹೇಳ್ಬೇಕು. ಈ ತಾಯಿ ಕಸ ಗುಡಿಸ್ತಾ ಇದ್ದಾರೆ ಶಂಕರ್ ಘಟ್ಟದಲ್ಲಿ, ಕುವೆಂಪು ಯೂನಿವರ್ಸಿಟಿಲಿ ಕಸ ಗುಡಿಸ್ಕೊಂಡು ಇಬ್ರು ಹೆಣ್ಮಕ್ಳನ್ನ ಸಾಕ್ತಾ ಇದ್ದಾರೆ. ಇಬ್ರು ಹೆಣ್ಮಕ್ಳನ್ನ ಕೊಟ್ಟಿದ್ದು ಇದೇ ಕಿರಿಕ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್. ಏನ್ ಹೇಳ್ಬೇಕು ಕಿರಿಕ್ ಕೀರ್ತಿ, ದೊಡ್ಡ ಸಾಧನೆನಾ? ನಾನೇನೋ ನೀವೇ ಬಿಗ್ ಬಾಸ್ ಅನ್ಕಂಡೆ, ನಿಮ್ಮಪ್ಪ ಅವರು ಇನ್ನೂ ದೊಡ್ಡ ಬಿಗ್ ಬಾಸ್, ನೋ ಡೌಟ್. ನನಗೂ ಕೂಡ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಲಿಮಿಟ್ ಅಲ್ಲಿ ಇಟ್ಕೊಬೇಕು. ಅವ್ರಿಗೆ ನಾವು ಹೆಣ್ಮಕ್ಳನ್ನ ಕೊಡುಗೆ ಕೊಟ್ಟು ಅನಾಥ ಮಾಡೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಪಾಪ ಬೇಕಾ? ನಿನ್ ತಂಗಿ ಮೇಘ, ವಾಟ್ಸ್ ನೇಮ್, ಆ ಮೇಘನ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಇದೇ ಶಂಕರ್ ಘಟ್ಟದಲ್ಲಿ. ನಿನ್ ತಂಗಿ ಪದ್ಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ತಾಯಿ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಿದ್ರು? ಕಿರಿ ಕೀರ್ತಿ ಮತ್ತೆ ಅವರ ತಂದೆ ಅವರೇ ಉತ್ತರಿಸಬೇಕು. What is happening in this world? Just because ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಂತ ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಮಗುನ ಎತ್ಕೊಡ್ಬೇಕಾದ್ರೆ ಇಲ್ದಂತ ಹೆಣ್ಣು ಮಗುನೇ ಬೇ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಇವ್ರ ತಂದೆ ಈ ತಾಯಿಯಿಂದ ದೂರ ಆಗ್ತಾರೆ. ಕಿರಿಕ್ ಕೀರ್ತಿ ಅವ್ರಿಗೆ ಇಬ್ಬರು ತಂಗಿಯಂದಿದ್ದಾರೆ, the most intelligent ಹೆಣ್ಮಕ್ಳು. ಒಂದು ಆಲ್ರೆಡಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ, ಇನ್ನೊಂದು ಮೇಘನಾ, she studying in Shankar Ghatta. ನಾವ್ ಯಾಕೆ ಇದನ್ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ, ಬ್ಲಡ್ ಲೈನ್ ಅಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋ ಬುದ್ಧಿ ಇದ್ರೆ ಅದು ಇತಿಹಾಸ ಹಂಗೆ ಸೃಷ್ಟಿ ಆಗ್ತದೆ. ಓಕೆ, ನಾವು ಬುಡ ಹಿಡ್ಕೊಂಡು ಮುಖಕ್ಕೆ ತೋರಿಸಿದವರು. ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ ಕಿರಿಕೀರ್ತಿ? ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋ ನೀನು ಇಷ್ಟು ದೊಡ್ಡ ನಿಮ್ ತಂದೆ ಇಬ್ಬರೇ ತಂಗಿಯಂದ್ರನ್ನ ಇವ್ರು ಡಿಸೋನಿಂಗ್ ಇಟ್. ನಾನು ಯಾಕೆ ಅಂತ ಕೇಳಕ್ ಹೋಗಲ್ಲ, ಯಾಕೆ ಅಂದ್ರೆ ನೀವು ಬದುಕು ಬಂದಂತ ರೀತಿನ ಅಲ್ಲಿ ತೋರಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡು, ಇವ್ರನ್ನ ಹೋಗಿ ನೋಡ್ಕೊ ಅಂತ ಕೂಡ ಹೇಳಲ್ಲ. ಯಾಕಂದ್ರೆ ಆ ಇಬ್ಬರು ಹೆಣ್ಮಕ್ಳು ಇವತ್ತು ತಮ್ಮ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ. ನಿಮ್ಮ ತಂದೆಯ ತಪ್ಪಿಗೆ ಆ ತಾಯಿ ಕಸ ಗುಡಿಸ್ತಾ ಇದ್ದಾಳೆ. ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಂತ ಜಾತಿ, ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟ ಮೇಲೆ ಹೆಂಗ್ ಬರ್ತದೆ ಕೀರ್ತಿ? ಕೀರ್ತಿ ಶಂಕರ್ ಘಟ್ಟ, ನಾವು ಲವ್ಗಿವೆಲ್ಲ ಮಾಡಿದೀವಿ ಕೀರ್ತಿ, ನಾವೇನ್ ಸಾಚ ಅಂತೇನ್ ಹೇಳಕ್ ಹೋಗಲ್ಲ.
ಸ್ಕೂಲಲ್ಲಿ ಕಾಲೇಜಲ್ಲಿ ಲವ್ ಮಾಡಿದೀವಿ, ಬಟ್ ವಿತೌಟ್ ಟಚಿಂಗ್, ಟಚಿಂಗ್ ಇಲ್ದಂತ ಲವ್ಗಳನ್ನೇ ನಾವು ಮಾಡಿರೋದು. ಇವತ್ತು ಕೂಡ ಫ್ರೆಂಡ್ಸ್ ಇದ್ದಾರೆ, ಬಟ್ ಟಚಿಂಗ್ ಪಚಿಂಗ್ ಎಲ್ಲ ಅವ್ರಿಗೆ ಮಕ್ಕಳು ಕೊಡೋದು, ಓಡಾಗೋದು ಇವೆಲ್ಲ ಮಾಡಬಾರ್ದು ಅಂತ ನನ್ನ ಒಂದು ನೋ ಡೌಟ್. ಯಾರಾದ್ರೂ ಹೆಣ್ಮಕ್ಳು ಸಿಕ್ಕರೆ ಹೆಣ್ಮಕ್ಳಿಗೆ ಗಂಡ್ ಮಕ್ಕಳ ಜೊತೆ ಫ್ರೆಂಡ್ಶಿಪ್ ಮಾಡಕ್ ಅನ್ಸುತ್ತೆ. That's a natural attraction, but that doesn't mean that no we play with their life, give them babies, run away, give them babies and run away. ಇದನ್ ಮಾಡಬಾರ್ದು ಅಂತ. ಫ್ರೆಂಡ್ಶಿಪ್ ಇರ್ಲಿ, ಸುತ್ತಾಡಿ, ಕಾಫಿ ಕುಡಿ, ಬೈದಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಫ್ರೆಂಡ್ಶಿಪ್ ಅಲ್ಲಿ ಎಲ್ಲ ಮಾಡಿ. ಆದ್ರೆ ಹೆಣ್ಮಕ್ಳ ಕೈಗೆ ಬೇಬೀಸ್ ಕೊಟ್ಟು ಜವಾಬ್ದಾರಿ ಕಳ್ಕೊಂಡು ಓಡೋಗೋದಿದೆಯಲ್ಲ, ಅದು ಮಾಡಬಾರ್ದು ಅನ್ನೋದು ನಮ್ಮ ಅನಿಸಿಕೆ. That is my real opinion. Keerthi Kirik Keerthi ಅವರ ಕತೆ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ. We don't care what he speaks, but when it come to ಹೇಳಿದ್ರಲ್ಲ, ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ, injustice anywhere is a threat to justice everywhere ಅಂತ. ಅನ್ಯಾಯ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗ್ಲಿ ಅದು ನ್ಯಾಯಕ್ಕೆ ಮಾಡುವಂತ ಅನ್ಯಾಯ ಅಂತ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಡೀ ಪ್ರಪಂಚಕ್ಕೆ ಸಮಾಜ ಸಮಾಜದಲ್ಲಿ ನ್ಯಾಯ ನೀತಿ ಬಗ್ಗೆ ಮಾತಾಡೋ ಕಿರಿಕ್ ಕೀರ್ತಿ ಅವರ ಕಿರಿಕ್ ಕೀರ್ತಿ ಅವರ ಫ್ಯಾಮಿಲಿ ಯಾರು? ಯಾರು ಕಿರಿಕ್ ಕೀರ್ತಿಯವರು? ಪಾಪ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ನಿಮ್ಮ ತಂದೆಯವರು ಕೊಟ್ಟಂತ ಎರಡು ಹೆಣ್ಣು ಮಕ್ಕಳಿಗನ್ನ ಓದಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ನಿಲ್ಸಿರುವಂತ ಮಹಾನ್ ತಾಯಿ ಈಕೆ. ಈಕೆಗೆ ಮೋಸ ಯಾರು ಮಾಡಿದ್ರು ಎರಡು ಹೆಣ್ಮಕ್ಳು ಕೊಟ್ಟು ಅಂತ ನಾನ್ ಮಾತಾಡಕ್ ಹೋಗಲ್ಲ. ಕಾರಣ ಯಾಕೆ ಅಂತಂದ್ರೆ it's none of my business. But ಒಂದಂತೂ ನಿಜ, ಪ್ರಪಂಚಕ್ಕೆ ನಾವು ಹರಿಕತೆ ಹೇಳೋಕ್ ಮುಂಚೆ ನಾವು ನೆಟ್ಟಗಿದ್ದೀವಾ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ನಾನು ಹೇಳದ್ನಲ್ಲ, I had lot of affairs in school and college, but limit ಅಲ್ಲಿದ್ದೆ. ಸ್ವತಃ ನಾನು ಹೆಂಡತಿ ಜೊತೆ ಅಫೇರ್ ಇಟ್ಕೊಂಡು, ಓಕೆ, ನಾನು ಸ್ವತಃ ನನ್ನ ಹೆಂಡತಿ ಜೊತೆ ನನ್ I mine is a love marriage, but that doesn't mean that I played with life. ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ಕೂಡ ಗರ್ಲ್ ಫ್ರೆಂಡ್ಸ್ ಬೇಜಾನ್ ಜನ ಇದ್ದಾರೆ, ಬಟ್ ಒಂದು ಲಿಮಿಟ್ ಅಂತ ಮಡ್ಕೊಂಡಿದ್ದೀವಿ. ಅವ್ರಗಳಿಗಾಗಿ ಬೇಬೀಸ್ ಕೊಟ್ಟು ಓಡೋಗೋ ಅಂತ ಕೆಲಸ ಮಾಡಬಾರ್ದು. ಯಾರು ಮಾಡಿದ್ರೆ ಅದು ತಪ್ಪು. ಆ ತಾಯಿಯ ಆ ತಾಯಿಗೆ ಟೂ ಬೇಬೀಸ್, ಗರ್ಲ್ ಬೇಬೀಸ್ ಅನ್ನ ಕೊಟ್ಟು ಎಲ್ಲೋಡೋದೆ ಗುರು? ಯಾಕೆ ಯಾಕಲ್ಲಿ ಬಿಟ್ರಿ ಶಂಕರ್ ಘಟ್ಟ? ಯಾಕಪ್ಪ ಬಿಟ್ರಿ? ಆ no problem. Okay, anybody ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಸಿಗಕ್ಕೆ ಯಾವನೇ ತಲೆ ಹಾಕಿ ನಿಮ್ಮನ್ನ ನಿಮ್ಮನ್ನ ಅಗೆದು ಬಗೆದು ನಿಮ್ಮ ಇತಿಹಾಸ ಎತ್ಕೊಂಬಂದು ಜನರ ಮುಂದೆ ಇಡ್ತೀವಿ.
Hell with you guys. ಏನ್ರಲ್ಲೇ ಬಂದಿರೋ ದೊಡ್ಡ ರೋಗ ನಿಮ್ಗೆಲ್ಲ? ಆ ಆ ಧರ್ಮಸ್ಥಳ ಪ್ರಕರಣಕ್ಕೆ ನ್ಯಾಯ ಸಿಗ್ಲಿ ಅಂತ ಹಗಲು ರಾತ್ರಿ ನಾವು ಕೆಲಸ ಮಾಡ್ತಾ ಇದ್ರೆ ಆ ಒಬ್ಬೊಬ್ಬಂದು ಅಗದಿದ್ದೇವೆ. ವಿಶ್ವಂದು ರೆಡ್ಡಿ ಇವನು ಬೆಂಗಳೂರು ಯಲಹಂಕದಲ್ಲಿ ನಿಂತ್ಕೊಂಡು ನಾಲ್ಕು ಸತಿ ಎಂ ಎಲ್ ಎ ಆಗಿ ಪುಡಾರಿಗಳನ್ನ ಅವ್ರ ಇವ್ರನ್ನ ಸಾಕೊಂಡು ಒಂದಷ್ಟು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಒಂದಷ್ಟು ದುಡ್ಡು ಮಾಡ್ಕೊಂಡು ಏನ್ ಪುಡಾಂಗ್ ಆಗ್ಬಿಟ್ರೆ ಏನ್ ಇನ್ನೂರು ಕಾರು ಯಾವ್ದು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಇನ್ನೂರು ಕಾರಲ್ಲ ಗುರು, ಸ್ವಂತ ಕಾರ್ ಪೆಟ್ರೋಲ್ ಹಾಕೊಂಡು ಹೋಗಕ್ಕಾಗಲ್ಲ. ಯಾವ್ದಾದ್ರು ಫೋರ್ ಟ್ವೆಂಟಿ ಕಾಸು ಆಯ್ತಾ, ಯಾರಿಗಾನ ಮುಂಡ ಮೋಚಿದ ಕಾಸು ಬಂದ್ರೆ ಎಲ್ಲ ಮಾಡ್ತಾರೆ. And we are no more slaves, we will dig out. ಧರ್ಮಸ್ಥಳದ ವಿಚಾರದಲ್ಲಿ ಯಾವನೇ ಮೂಗ್ ತೋರ್ಸ್ಕೊಂಡ್ ಬರ್ಲಿ, ಗೌರ್ಮೆಂಟೇ ಬರ್ಲಿ, okay, we will show what we are. Okay, ನನಗೆ ಕೆದಕ ಅಭ್ಯಾಸ ಇದೆ, ರಿಸರ್ಚ್ ಮಾಡಿ ಸತ್ಯನ ಜನರ ಮುಂದೆ ಇಟ್ಟ ಅಭ್ಯಾಸ ಇದೆ. ಕಿರಿಕಿರ್ತಿ ನಾನು ಇವ್ರಿಗೆ ನ್ಯಾಯ ಕೊಡುವಂತೂ ಹೇಳಲ್ಲ, ನಿಮ್ ತಂದೆಗೆ ಇವ್ರನ್ನ ಐಡೆಂಟಿಫೈ ಮಾಡಿ ಮತ್ತೆ ಅವ್ರ ಜೊತೆ ಇರುವಂತೂ ಹೇಳಲ್ಲ. ಬಟ್ ನೀವು ಮಾಡಿದ ಮೋಸ ಇದೆಯಲ್ಲ, ನಿಮ್ ತಂದೆ ಮತ್ತೆ ನೀನ್ ಮಾಡಿದ ಮೋಸ ಇದೆಯಲ್ಲ, ನಿನ್ಗೆ ಸೌಜನ್ಯ ವಿಚಾರದಲ್ಲಿ, ಆ ಧರ್ಮಸ್ಥಳದ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಿನ್ನ ನಡತೆಯನ್ನ ನೋಡಿದಾಗ ನನಗೆ ಒಂದು ಅಗೋಚರವಾದಂತ ಆಶ್ಚರ್ಯ ಏನು ಅಂತಂದ್ರೆ, ಹೆಣ್ಣು ಮಕ್ಕಳ ಬಗ್ಗೆ ಈತನಿಗೆ ಯಾಕೆ ಈ ತರ ಇದೆ ಅಂತ. ಹಗದ್ ನೋಡಿದ್ರೆ ಶಿವಮೊಗ್ಗದ ಶಂಕರ್ ಘಟ್ಟದಲ್ಲಿ ನಿಮ್ಮ ಇತಿಹಾಸ ಗಬ್ಬೆದ್ದು ಹೋಗಿದೆ. ಆ ತಾಯಿ ಇವತ್ತು ಕಸ ಗುಡಿಸ್ಕೊಂಡು ಇಬ್ರು ಹೆಣ್ಮಕ್ಳನ್ನ ಸಾಕಿದ್ದಾರೆ, ಮೇಘನಾ and Padma. Both are well educated, well placed in the society. And one one child Kirik Keerthi ಅವರ ಒಂದು ಸ್ವಂತ ತಂಗಿ ಒಬ್ಬ ಜರ್ನಲಿಸ್ಟ್ ಆಗಿ ಮೇಲಕ್ಕೆ ಬೆಳೆಯಲು ಸಿದ್ಧವಾಗಿದ್ದಾಳೆ. ಇನ್ನೊಬ್ಬ ತಂಗಿ she is a software engineer in Bangalore. Both are independent. ಇಬ್ರು ಕೂಡ ಅಮಾಯಕ ಹೆಣ್ಮಕ್ಳು. ಅವ್ರ ತಾಯಿಗೆ ಆದಂತ ಮೋಸಕ್ಕೆ ಆ ಬಲಿಯಾದವರು, ಕಷ್ಟದಲ್ಲಿ ಬೆಳೆದು ನಿಂತಿರೋರು. ಕಿರಿಕ್ ಕೀರ್ತಿ ತರ ಹರಿಕತೆ ಭಾಷಣ ಖಂಡಿತ ಮಾಡಲ್ಲ. ಇಬ್ರು ಗೌರವಿಸ್ತಾರ ಹೆಣ್ಮಕ್ಳು. But still I feel you should be shame on yourself Keerthi. ನಿನಗೆ ನಾಚಿಕೆ ಆಗ್ಬೇಕು ಕಣಲೇ, ನಿನಗೆ ಅಂತಲ್ಲ, ನಿನ್ನ ಹೆತ್ತೋರು ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕಾದಂತ ವಿಚಾರ. ಯಾರ್ದೋ ಹೆಣ್ಮಕ್ಳಿಗೆ ಎರಡು ಬೇಬೀಸ್ ಕೊಟ್ಟು ಓಡೋಗೋದಲ್ವಲ್ಲೇ ಗಂಡಸ್ತನ. ಅವ್ರನ್ನ ನೋಡ್ಕೊಂಡಿದ್ರೆ ಪರವಾಗಿಲ್ಲ, ಇನ್ನೊಂದು ಮದ್ವೆ ತಾನೇ ನೋಡ್ಕೊಂಡಿದ್ರು ನಾವು ಬೇಡ ಅಂತ ಹೇಳ್ತಾ ಇರ್ಲಿಲ್ಲ. Is is a way to treat a woman. ಆ ಹೆಣ್ಮಗಳು ಇವತ್ತು ನಿಮ್ಮ ಚಿಕ್ಕಮ್ಮ ಕಸ ಗುಡಿಸ್ತಾ ಇದ್ದಾಳೆ ಶಂಕರ್ ಘಟ್ಟದಲ್ಲಿ. ಕಸ ಗುಡಿಸಿ ಇಬ್ಬರು ಹೆಣ್ಮಕ್ಳನ್ನ ಸಾಕಿದ್ದಾಳೆ, ಹೆಣ್ಮಕ್ಳನ್ನ ಬಿಟ್ಕೊಟ್ಟಿಲ್ಲ. ಆ ಹೆಣ್ಮಕ್ಳು ಇವತ್ತು ಬೃಹತ್ ಕಾರ್ಯಕ್ಕೆ ಬೆಳೆದು ನಿಂತಿದ್ದಾರೆ. ಅವ್ರು ಯಾರು ನಿಮ್ಮ ಆಶ್ರಯ ಬಯಸೋದಿಲ್ಲ. But at the same time ಆದ ಅನ್ಯಾಯನ ಜನರಿಗೆ ತಿಳಿಸ್ಬೇಕಾದ ನಮ್ಮಂತ ವ್ಯಕ್ತಿಗಳ ಕೆಲಸ. ಹಂಗಂತ ನಾನೇನು ಸಾಚ ಅಂತ ನನ್ನ ಬಗ್ಗೆ ಹೇಳ್ಕೊಂತ ಇಲ್ಲ, ಹೇಳೋದಲ್ಲ. I have but ಒಂದು ಬಾರ್ಡರ್ ಅಂತ ಇದೆ ಗುರು, ಅದನ್ನ ಬಿಟ್ಟು ಹೋಗಿಲ್ಲ. ಯಾವ ಓನೇ ಆಗಿರ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ದೇನಾದ್ರೂ ಅಳ್ಳಾಡ್ಸಕ್ ಬಂದ್ರೆ ನಿಮ್ ಇತಿಹಾಸನ ಬಗೆದು ಬೈಲ ಮಾಡಿ ಇಟ್ಬಿಡ್ತೀವಿ. Okay, be careful.
We need justice on this Dharmasthala. S I T ಮೇಲೆ ಪೂರ್ಣ ಪ್ರಮಾಣದ ನಂಬಿಕೆಯನ್ನು ಇಟ್ಕೊಂಡು ನಾವೆಲ್ಲ ಎಸ್ ಐ ಟಿನ್ ಮಾಡಿಸಿದ್ ನಾನು. ಎಸ್ ಐ ಟಿನ್ ಗಂಟಾಗ ಅಶ್ವಾಗ ಹೇಳ್ತೀನಿ, ನನ್ನ ಹೋರಾಟ ಎಸ್ ಐ ಟಿ ಮಾಡಿಸಿದ್ದು. ಆ ಎಸ್ ಐ ಟಿ ಆರೋಪಿಗಳಿಗೆ ಹ್ಯಾಂಡ್ ಕಫ್ ಹಾಕಿಸಿ ಜೈಲ್ ಕಳಿಸಿ ಚಾರ್ಜ್ ಶೀಟ್ ಫೈಲ್ ಮಾಡಿ ಶಿಕ್ಷೆ ಆಗೋವರೆಗೂ ಕೂಡ ನಾವು ಹಿಂದೆ ಇದ್ದೇ ಇರ್ತೀವಿ. We will stand and we believe it. ಏನೋ there is something wrong beyond our imagination. Okay, ಯಾವ ಓನೆ ತಲೆ ತೂಗ್ಸಿ ನಿಮ್ ಹೇಳನಲ್ಲ, ಅಪ್ಪನ್ ಗುಟ್ಟಿದ್ದ ಅಮ್ಮನ್ ಗುಟ್ಟಿದ್ದ ನಾನು ಕೇಳಕ್ ಹೋಗಲ್ಲ. ನಿಮ್ ಇತಿಹಾಸನ ಬೀದಿಗೆ ತಂದು ಇಟ್ಟು ಬಿಡ್ತೀನಿ. I don't care. ನಾನು ಯಾವತ್ತೂ ಕೇರ್ ಮಾಡಿಲ್ಲ, ಕೇರ್ ಮಾಡೋದು ಇಲ್ಲ. ಯಾಕೆ ಅಂತಂದ್ರೆ ನಾನು ನಡೆದದ್ದೇ ದಾರಿ. ನನಗೆ ಸತ್ಯ ಅಂತ ತಿಳಿದ್ರೆ ನನ್ನನ್ನು ನೀವು ಯಾರೂ ತಡಿಯಕ್ಕಾಗಲ್ಲ. Including the system, you cannot stop me. ಎಲ್ಲ ಪ್ರಯತ್ನ ಬಿಟ್ಟು ನೋಡಿದ್ರೆ ಏನು ಪ್ರಯೋಜನ ಇಲ್ಲ. Thanks a lot Kirik Keerthi. I will be waiting for your ನಿಮ್ಮ ಮತ್ತೆ ನಿಮ್ಮ ತಂದೆಯ ಉದಯ್ ಕುಮಾರ್ ಅವರ ರಿಯಾಕ್ಷನ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಗುರು. Thank you Kirik Keerthi, love you. Kirik Keerthi ಅಲ್ಲ ನೀನು, ಕೀರ್ತಿ ಶಂಕರ್ಘಟ್ಟ, ಶಿವಮೊಗ್ಗದ ಶಂಕರ್ಘಟ್ಟ, ಕುವೆಂಪು ಯೂನಿವರ್ಸಿಟಿ. ನಿಮ್ಮ ಚಿಕ್ಕಮ್ಮ ಕಸ ಗುಡಿಸಿ ಇಬ್ಬರು ಹೆಣ್ಮಕ್ಳನ್ನ ಸಾಕಿದಾಳ್ ಕಣೋ ಲೇ, ನಾಚಿಕೆ ಆಗ್ಬೇಕು ನಿನ್ಗೆ.